ಅನುಪಮ, ಏನು ಮಾಡ್ತಾ ಇದೀಯಪ್ಪ?
ಕಾಣ್ತಾ ಇಲ್ಲ ನಿಮಗೆ?
ಇಲ್ಲ, ಕಾಣಿಸ್ತಾ ಇಲ್ಲ, ಹೇಳು.
ನೋಡಿ ಫ್ರೆಂಡ್ಸ್, ಟೈಮು
ಹಾಂ, ಟೈಮು ಎಷ್ಟು?
9 ಗಂಟೆ.
9 ಗಂಟೆ.
ಮಧ್ಯಾಹ್ನ 3 ಗಂಟೆನ ಒಂದೇ ಸಮ ಹೊಸ್ತಾಯ್ತು.
ಓಹೋ, 3 ಗಂಟೆ. ಆಯ್ತು,
ಎಲ್ಲ ಬಿದ್ದೋಯ್ತು.
ಇಷ್ಟಕ್ಕೆ.
ಸೊ ಫ್ರೆಂಡ್ಸ್,
ಹಾಂ,
ಅಂಗಡಿ ಕೆಲಸ ಎಲ್ಲ ಮುಗೀತು.
ಇನ್ನ ಕೆಲಸ ಇದೆ, ಒಂದೊಂದೇ ಒಂದೊಂದೇ ಮಾಡ್ಕೊಳ್ಳೋಣ ಅಂತ.
ಇವಾಗ ಇನ್ನೊಂದು ಕೆಲಸ ಇದೆ, ಫ್ಲೋರಿಂಗು, ಒಂದು ಫ್ರಂಟ್ ಗ್ಲಾಸ್ ಅಷ್ಟೇ ಗೈಸ್, ಇನ್ನೇನು ಇಲ್ಲ.
ಫ್ಲೋರಿಂಗ್. ಹಾಂ, ಅಷ್ಟೆ.
ನಮ್ಮ ಯಜಮಾನ್ರು ಇನ್ನೂ ಎದುರಿಸ್ತಾರೆ ನನ್ನ. ನೋಡಿದ್ರ ಏನು ಗೊತ್ತಾ, 2 ಲಕ್ಷದಲ್ಲಿ ಮುಗ್ದೋಯ್ತದೆ ಅಂತ.
ಏನು? ನನಗೇನು, ನಾನು ಯಾವ್ದು ಇದು ಬಿಲ್ಡಿಂಗ್ ಕಟ್ಸಿದ್ದೆ?
ಅಲ್ಲಲ್ಲ, ನಾನು ಅನ್ಕೊಂಡಿದ್ದು ನಮ್ಮ ಮಾವನಿಗೂ ಗೊತ್ತಿತ್ತು ತಾನೆ ಎಷ್ಟು ಬಿಲ್ಡಿಂಗ್ 2 ಲಕ್ಷದಲ್ಲಿ ಮುಗ್ದೋಯ್ತದೆ ಅಂತ ನಾವು ಶಾಪ್ ಸ್ಟಾರ್ಟ್ ಮಾಡಿದ್ವಿ.
ನೀನು ಅನ್ಕೊಂಡಿದ್ದೆ. ಹಾಂ. ಹ್ಞೂ ಹ್ಞೂ
ಬಟ್ ಎಲ್ಲ ಸೇರಿ ಗೈಸ್, ನಮ್ಮ machineries, parlour investment, boutique investment, shop investment ಎಲ್ಲ ಸೇರಿ 12 ಲಕ್ಷ ದಾಟಿ ಹೋಯ್ತು. ಏನು ಮಾಡೋದು? ಫೈನಲಿ ಇದಿಷ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ. ನಾಳೆ ಬಂದು ಬಟ್ಟೆ ಜೋಡಿಸಿ, ನಾಡಿದ್ದು ಗುರುವಾರ ಲಕ್ಷ್ಮೀ ಪೂಜೆ ದಿನ ಫ್ರೆಶ್ ಫ್ರೆಶ್ ಪೂಜೆ ಇದೆ. ಆಮೇಲೆ ಒಂದು 2 ದಿನ ಗ್ಯಾಪ್ ತಗೊಂಡು ಸುಬ್ಬು ಬರ್ತಡೆ ಎಲ್ಲ ಮುಗಿಸಿ ಶಾಪ್ನ ಸ್ಟಾರ್ಟ್ ಮಾಡ್ತೀನಿ. ಕಿಕ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ.
ಹ್ಞೂ ಓಕೆ.
ನೀವೇನು ಹೇಳ್ತೀರಾ?
ಏನು ಹೇಳೋದು, ಸುಸ್ತಾಗ್ಬಿಡ್ತು ನನಗಂತೂ.
ಅವತ್ತು ಕೆಲಸ ಮಾಡಿದ್ ನಾನು.
ಅಯ್ಯೋ ಅಯ್ಯೋ, ಇವತ್ತು ಒಂದಿನ ಬಂದ್ಬಿಟ್ಟು ಕೆಲಸ ಮಾಡ್ಬಿಟ್ಲಂತೆ, ಒರೆಸ್ಬಿಟ್ಲಂತೆ. ಅದು ಕೆಲಸ ಆವತ್ತಿಂದ ನಾವು ಓಡಾಡಿ ಮಾಡೋದು ನಮ್ಮ ಕೆಲಸ ಇಲ್ಲ, ಅದೆಲ್ಲ ಲೆಕ್ಕಕ್ಕಿಲ್ಲ.
ಚಿಕ್ಕಪ್ಪ ನಮ್ಮ ಮನೆಯವರು ಜಾಸ್ತಿ ಕಷ್ಟಪಟ್ಟವ್ರೆ,
ಗಂಡಸರು ಶ್ರಮಕ್ಕೆ ಬೆಲೆನೇ ಇಲ್ಲ.
ನಮ್ಮ ಮನೆಯವ್ರು ಕಷ್ಟಪಟ್ಟವ್ರೆ ಅಷ್ಟು ದಿನ.
ಹಾಂ ಹಾಂ ಹ್ಞೂ
ಸಿಂಗಲ್ ಪಿನ್ನಿಂದ ಹಿಡಿದು ಮೊಳೆಯಿಂದ ಹಿಡಿದು ಎಲ್ಲ ಮಾಡಿ ನಮ್ಮ ಮನೆಯವರೇ
ಹ್ಞೂ ಎಲ್ಲ ನಾನೇ ಮಾಡ್ಬಿಟ್ನ. ಹ್ಞೂ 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 ಲಾಸ್ಟಿಗೆ ಬೈಸ್ಕೊಳ್ಳೋರು ನಾವೇ
ಎಲ್ಲ ತಂದ್ಕೊಟ್ಟು ಮಾಡಿಸಿದ್ದು. ಓ
ಅಲ್ಲ?
ಬೈಸ್ಕೊಬೇಕು.
ಹ್ಞೂ, ಬಿಟ್ಬಿಡ್ತೀರಾ ನೀವು?
ನಾನು ಇದೆಯಲ್ಲ, ಇದೀನಲ್ಲ ಅಮಾಯಕ ಬೈಸ್ಕೊಳಕ್ಕೆ.
ಓಯ್,
ಸೊ ಫ್ರೆಂಡ್ಸ್, CCTV ಎಲ್ಲ ಕಂಪ್ಲೀಟ್ ಆಯಿತು.
ಇನ್ಸ್ಟಾಲೇಷನ್ ಎಲ್ಲ ಮಾಡಿಸಿ.
ಅಲ್ಲೊಂದು, ಅಲ್ಲೊಂದು, ಆಚೆ ಕಡೆ ಒಂದು, ಒಳಗಡೆ ಒಂದು.
ಇಲ್ಲೊಂದು TV.
ಅಷ್ಟೇ, ಕಂಪ್ಲೀಟ್ ಆಯಿತು. ಆಚೆ ಇರುವಂಥ ಕಸನೆಲ್ಲ ತುಂಬಿಕೊಂಡು ಜಾಗ ಖಾಲಿ ಮಾಡಬೇಕು. ನನ್ನ ಮಗನಿಗೆ ಚಪ್ಪಲಿ ಬೇಕಂತೆ, ನಮ್ಮ ಅತ್ತೆಗೆ ಚಿಕನ್ ಬೇಕಂತೆ.
ಚಿಕನು.
ಊಟ ಮಾಡೋಕ್ಕಾಯ್ತಲ್ಲ, ಚಿಕನ್ ತಗೋಬಾರ್ದು. ಅಷ್ಟೇ.
ಸರಿ.
ನಾಳೆ ಬಂದು ಮುಂದಿನ ಕೆಲಸ ಮುಂದುವರ್ಸ್ತೀನಿ.
So friends, finally it's a day, ನಮ್ಮ ಶಾಪ್ ಓಪನ್ ದಿನ. ಸೊ ನಾವು ದೀಪಾವಳಿ ಲಕ್ಷ್ಮೀ ಪೂಜೆ ದಿನ ಶಾಪ್ ಓಪನ್ ಮಾಡಿದ್ದು. ತುಂಬ ದಿನ ಆದಮೇಲೆ ಈ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ಹೊಸ ಶಾಪು, ಅದಕ್ಕೆ ಆದ ಟೈಮ್ ಕೊಡಬೇಕು. ಅದಕ್ಕಾಗಿ ನನಗೆ ಜಾಸ್ತಿ ಪ್ರಾಪರ್ ವ್ಲಾಗ್ ಮಾಡೋದಕ್ಕಾಗಲಿ ವ್ಲಾಗ್ ಅಪ್ಲೋಡ್ ಮಾಡೋದಕ್ಕಾಗಲಿ ಟೈಮ್ ಸಿಕ್ಕಿರಲಿಲ್ಲ. ಸೊ ಅದಕ್ಕಾಗಿ ನಾನು ಇವಾಗ ಆ ವ್ಲಾಗ್ನ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ನಾವು ಪೂಜೆ ಮಾಡುವಾಗ ಅರ್ಲಿ ಮಾರ್ನಿಂಗ್ ಮಾಡಬೇಕಂತ ಹೇಳಿದರು. ಸೊ ಅದಕ್ಕೆ ನಾವು ಸ್ವಲ್ಪ ಲೇಟಾಗಿ ಗೆಸ್ಟ್ಗಳನ್ನ ಇನ್ವೈಟ್ ಮಾಡಿದ್ವಿ. ಬೆಳಗಿನ ಪೂಜೆ ಏನಿತ್ತು ಅದಷ್ಟನ್ನು ಮಾತ್ರ ನಾನು ಇಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಸೊ ನೋಡ್ಬೋದು, ನಾವು ಸಿಂಪಲ್ಲಾಗೆ ಈ ಲಾಸ್ಟ್ ಟೈಮ್ ನಾವು ಕಳಶ ಎಲ್ಲ ಕೂರಿಸ್ಬಿಟ್ಟು ನಾವು ಹಳೆ ಅಂಗಡಿನಲ್ಲಿ ಪೂಜೆ ಮಾಡಿದ್ವಿ. ಬಟ್ ಈ ಸರಿ ನಮಗೆ ಸಿಂಪಲಾಗಿ ಪೂಜೆ ಬೇಕು ಅಂತ ಕೇಳಿದ್ವಿ. ಸೊ ಅದ್ರ ಪ್ರಕಾರನೇ ಮಾಡಿಕೊಟ್ರು. ಹಾಗೆ ಅಮೃತಗಳಿಗೆ ಬಂದು ತುಂಬ ಬೇಗನೆ ಇತ್ತು. ನಾವು 4 ಗಂಟೆಗೆ ಬಂದು ಒಂದ್ಸರಿ ಪೂಜೆ ಮಾಡಿ ಆ ನಂತರ ಅಂದರೆ ಪ್ರತಿಷ್ಠಾಪನೆ ಮಾಡಿಸಿದ್ರು. ಆ ನಂತರ ಅವರು ದೇವಸ್ಥಾನಕ್ಕೆ ಪೂಜೆಗೆಲ್ಲ ಹೋಗ್ಬಿಟ್ಟು ಬಂದು ಮತ್ತೆ ಇವಾಗ ಎಲ್ಲ ಪೂಜೆಗಳನ್ನ ಮಾಡಿಸ್ತಾ ಇದ್ದಾರೆ. ನಮ್ಮ ಅತ್ತೆ ಮಾವ ಮತ್ತು ನಮ್ಮ ಅಣ್ಣ, ನಮ್ಮ ಮನೇಲಿ ಇರ್ತಾರಲ್ಲ ಅಣ್ಣ, ಅವರು ಅವ್ರ ವೈಫು, ಮತ್ತು ನಮ್ಮ ಮನೆ ಮಕ್ಕಳು ಗಾನ ಎಲ್ಲರೂ ಬಂದಿದ್ದರು. ಹಾಗೆ ನನಗೆ ಬೇಕಾದಂಥ ಕೆಲವೊಂದಷ್ಟು ಜನ ಫ್ರೆಂಡ್ಸ್ಗಳನ್ನ ಕೂಡ ಇನ್ವೈಟ್ ಮಾಡಿದ್ದೆ. ಸೊ ಇದ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬ ಜನ ತುಂಬ ಥರ ಕೇಳ್ತೀರ. ಬಟ್ ಏನೊಂದು ಒನ್ ವರ್ಡಲ್ಲಿ ಹೇಳಬೇಕಂದ್ರೆ ನನ್ನ ಈ ಹೊಸ ಶಾಪ್ ಏನಿದೆ ಇದು ಏನಂತಾರೆ, ನನ್ನ ಸ್ವಾಭಿಮಾನದ ಪ್ರತೀಕ ಅಂತಲೇ ಹೇಳ್ಬೋದು. ಒಂದು ಬೇಜಾರಾಗೋ ವಿಷಯ ಏನಂದರೆ, ನಾವು ಶಾಪ್ ಮಾಡುವಾಗ, ಹೊಸ್ದಾಗಿ ಶಾಪ್ ಮಾಡುವಾಗ ತುಂಬ ಜನ ತುಂಬ ಥರನೇ ತೊಂದರೆ ಮಾಡಿದ್ರು. ಲೈಕ್ ಶಾಪು ಕೊಡಬೇಡಿ ಅನ್ನೋ ಥರ. ಇವಾಗ ನಾವು ಮಾಡಿರೋ ಶಾಪ್ ಬಂದು ರೆಂಟೆಡೇನೆ. ಸೊ ಒಂದು 3 ಇಯರ್ಸ್ ಅಗ್ರಿಮೆಂಟ್ ಥರ ಮಾಡಿದ್ದೀವಿ. ಸೊ ತುಂಬ ಜನ ನಾವು ಶಾಪ್ ಮಾಡುವಾಗ ಕೊಡಬೇಡಿ ಅನ್ನೋ ಥರನೇ ಹೇಳಿದ್ರು. ಹಾಗೆ ಸ್ಟಾಫ್ಗಳು ಸಿಕ್ಕಿದ್ರೆ ಅವ್ರನ್ನ ಹಾಳು ಮಾಡೋದು, ಆ ಥರ ಎಲ್ಲ ಮಾಡಿದ್ರು. ಏನು ಸಿಗುತ್ತೆ ಅನ್ನೋದು ನನಗಂತೂ ಅರ್ಥ ಆಗಲಿಲ್ಲ ಅದರಿಂದ. ಬಟ್ ಸ್ಟಿಲ್ ದೇವ್ರ ದಯೆ, ನಾವು ಯಾರಿಗೇನೇ ಮಾಡಿ ಏನು ಮಾಡಿರ್ತೀವೋ ಅದು ರಿಟರ್ನ್ ಆಗುತ್ತೆ ಅಂತಾರಲ್ಲ ಹಾಗೆ. ಸೊ ನನಗೆ ಒಂದಷ್ಟು ಜನ ಲೋಕಲಲ್ಲಿ ನನಗೆ ಗೊತ್ತಿಲ್ಲದೇ ಬ್ಯಾಕಿಂದ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೋದು.
ತುಂಬ ಅಂದರೆ ನೇಮ್ಸ್ <laughs> ಮೆನ್ಷನ್ ಮಾಡೋದು ಸರಿನಾ ತಪ್ಪಾಗಿ ಗೊತ್ತಿಲ್ಲ, ಬಟ್ ತುಂಬ ಜನ ನನಗೆ ಶಾಪ್ ಓಪನ್ ಮಾಡೋಕ್ಕೆ ಮುಂಚೆಯಿಂದನೂ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಪ್ರತಿಯೊಂದಕ್ಕೂ ಮತ್ತು ನಾವು ಅಂಗಡಿ ಫಿನಿಶ್ ಆಗ್ದಿರನೇ ಶಾಪ್ ಓಪನ್ ಮಾಡೋದಕ್ಕೆ ಒಪ್ಕೊಂಡ್ವಿ, ಅಂದರೆ ಅವತ್ತಿನ ದಿನ ಚೆನ್ನಾಗಿದೆ ಅಂತ. ಸೊ ಇನ್ನೂ ಶಾಪ್ ಕೆಲಸ ತುಂಬಾ ಇತ್ತು. ಲೈಕ್ ನಮ್ಮ ಶಾಪ್ ಬಂದು ಫ್ರಂಟ್ ಮೇನ್ ರೋಡಲ್ಲೇ ಇರೋದ್ರಿಂದ ಹೆವಿ ಧೂಳು ಬರುತ್ತೆ, ಡಸ್ಟು ತುಂಬ ಆಗುತ್ತೆ. ನಂಗೆ ಸ್ಟಾರ್ಟಿಂಗ್ 1 ವೀಕ್ ಫುಲ್ ಡಸ್ಟ್ ಅಲರ್ಜಿನೇ ಆಗಿ 15 ಡೇಸ್ ರೆಸ್ಟ್ ಮಾಡೋಂಗಾಗೋಗಿತ್ತು. ಬಟ್ ಅದೆಲ್ಲ ಓವರ್ಕಮ್ ಆಗಬೇಕಂದ್ರೆ ನಾವು ಫ್ರಂಟ್ ಗ್ಲಾಸ್ ಫಿನಿಶ್ ಮಾಡಿಸ್ಬೇಕಾಗಿತ್ತು. ಬಟ್ ಇನ್ನೂ ನಮಗೆ ಪಾರ್ಲರ್ ಮೆಟೀರಿಯಲ್ ಎಲ್ಲ ಶಿಫ್ಟ್ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಫ್ರಂಟ್ ಗ್ಲಾಸ್ನ ಪಾರ್ಲರ್ ಮೆಟೀರಿಯಲ್ ಸ್ವಲ್ಪ ಹೆವಿ ಇರುತ್ತಲ್ಲ, ಸೊ ಅದೆಲ್ಲ ಬಂದ ಮೇಲೆ ಶಿಫ್ಟ್ ಮಾಡೋಣ ಅಂತ ಹೇಳಿ ಏನೂ ಮಾಡಿರಲಿಲ್ಲ. ಜೊತೆಗೆ ನಮ್ಮ ಮಾವ ಈ ನಿಂತ್ಕೊಂಡು ಮಾಡಿಸಿದ್ರೆ ಆಲ್ಮೋಸ್ಟ್ ಎಲ್ಲ ಫಿನಿಶ್ ಆಗೋದು. ಬಟ್ ನಮ್ಮ ಮಾವಂಗೂ ಆ ಟೈಮಲ್ಲಿ ಹುಷಾರಿರಲಿಲ್ಲ ಅಲ್ವಾ. ಸೊ ಅದಕ್ಕಾಗಿ ಎಷ್ಟು ಕೆಲಸ ಆಗುತ್ತೋ ಅಷ್ಟನ್ನಷ್ಟೇ ಮಾಡಿಸ್ಕೊಂಡು ಆ ದಿನಕ್ಕೆ ಓಪನ್ ಮಾಡಬೇಕು ಅಂತೇಳಿ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಫ್ಲೋರಿಂಗ್ ಆಗಿರ್ಬೋದು, ಟೈಲರಿಂಗ್ ಮಟೀರಿಯಲ್ಸ್ ಆಗಿರ್ಬೋದು, ಪಾರ್ಲರ್ ಮೆಟೀರಿಯಲ್ಸು, ಫರ್ನಿಚರ್ಸು ಅದೆಲ್ಲ ಆಮೇಲೆ ಆಮೇಲೆ ನಾವು ಶಾಪೆಲ್ಲ ಓಪನ್ ಆದಮೇಲೆ ಅದನ್ನು ಆರ್ಗನೈಸ್ ಮಾಡ್ಕೊಂಡಿದ್ದು. ಸೊ ನೆಕ್ಸ್ಟು ಬರುವಂಥ ವಿಡಿಯೋಸಲ್ಲಿ ಶಾಪ್ ಟೂರ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಓವರಾಲ್ ಶಾಪ್ಗೆ ಎಷ್ಟು ಎಕ್ಸ್ಪೆನ್ಸ್ ಆಯಿತು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಸೊ that ತುಂಬ ಜನ ಪಾರ್ಲರ್ಗೆ ಎಷ್ಟಾಯಿತು, ಹಾಗೆ ಹೊಸ ಶಾಪ್ ಮಾಡೋದಕ್ಕೆ ಎಷ್ಟಾಯಿತು, ಇನ್ವೆಸ್ಟ್ಮೆಂಟ್ ಎಷ್ಟು ಅಂತೆಲ್ಲ ಕೇಳ್ತಾನೆ ಇರ್ತೀರ. ಸೊ ಅವ್ರಿಗೆಲ್ಲ ಒಂದು ಐಡಿಯಾ ಸಿಗುತ್ತೆ ಅಂತ ಹೇಳಿ ನಾನು ಆ ಥರ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಟೈಮ್ ಎಲ್ಲರೂ ಅಂದರೆ ಪ್ರತಿಷ್ಠಾಪನೆ ಮಾಡಿ ಅವ್ರು ಹೋದ್ಮೇಲೆ ನಾವು ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದುಬಿಟ್ಟಿದ್ವಿ. ಅದಾದಮೇಲೆ ನೆಕ್ಸ್ಟ್ ಪೂಜೆ ಶುರು ಆಗ್ತಾಯಿದೆ. ಸೊ ನಮ್ಮ ಅತ್ತೆ ಮಾವ ಎಲ್ಲರೂ ಅಲ್ಲೇ ಇದ್ದಾರೆ, ನೋಡ್ಬೋದು. ಮಕ್ಕಳೆಲ್ಲ ಬಂದಿದ್ದರು. ಮಕ್ಕಳನ್ನ ಹಿಡಿಯೋದೇ ನಮ್ಮ ಅತ್ತೆಗೆ ಒಂದು ದೊಡ್ಡ ಟಾಸ್ಕ್ ಆಗೋಗ್ಬಿಟ್ಟಿತ್ತು. ಸೊ ಫೈನಲಿ ಪೂಜೆ ಎಲ್ಲ ಮಾಡಿ ನಮ್ಮ ಹೊಸ ಶಾಪ್ ಓಪನ್ ಮಾಡಿದ್ದೀವಿ. ಸೊ ತುಂಬ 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 thanks. ಯಾಕಂದರೆ ನನಗೆ ಲೋಕಲಲ್ಲಿ ಇಷ್ಟು ಜನ ವಿಡಿಯೋಸ್ ನೋಡ್ತಾರೆ, ಇಷ್ಟು ಜನ ವಿಸಿಟ್ ಮಾಡ್ತಾರೆ ಅಂತ ದೇವರಾಣೆ ಗೊತ್ತಿರಲಿಲ್ಲ. ನಾನು ಹೊಸ ಶಾಪ್ ಆದಮೇಲೆ ಎಷ್ಟು ಜನ ಎಲ್ಲೆಲ್ಲಿಂದ ವಿಸಿಟ್ ಮಾಡಿದ್ದೀರ ಅಂದರೆ ಥ್ರೂಔಟ್ ರಾಮನಗರ ಹಳ್ಳಿಗಳ ಕಡೆಯಿಂದ ಎಲ್ಲ ವಿಸಿಟ್ ಮಾಡಿದ್ದೀರ. ಅದರಲ್ಲೂ ಬೊಟಿಕ್ಗೆ ಹ್ಯೂಜ್ ರೆಸ್ಪಾನ್ಸ್ ಕೊಟ್ಟಿದ್ದೀರ ಈ ಆಲ್ಮೋಸ್ಟ್ ಒಂದು 1.5 ಮಂತ್ ಜರ್ನಿನಲ್ಲಿ. ಸೊ ನಾವು ಈ ಶಾರ್ಟ್ ಟೈಮಲ್ಲೇ ಬೊಟಿಕ್ನ ಸಪ್ರೇಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, because ಅಷ್ಟು ರೆಸ್ಪಾನ್ಸ್ ನಮಗೆ ಬೊಟಿಕ್ಕಿಗೆ ಕೊಟ್ಟಿದ್ದೀರ. Thank you so much for that. So ಹೀಗೆ ಸಪೋರ್ಟ್ ಮಾಡ್ತಾರೆ, ನಾವು ಕೂಡ ಒಳ್ಳೆ ಸರ್ವಿಸ್ ಕೊಡೋದಕ್ಕೆ ಟ್ರೈ ಮಾಡ್ತೀವಿ ಅನ್ನೋದಕ್ಕಿಂತ ಕೊಡ್ತೀವಿ 100%. ಸೊ ಇಲ್ಲಿ ನೋಡ್ಬೋದು, ಊರಿಂದ ನಮ್ಮ ಅಣ್ಣ ಬಂದಿದ್ದ. ನಮ್ಮ ಅಣ್ಣನ ಕ್ಲಿಪ್ಪಿಂಗ್ ಸ್ಟಾರ್ಟಿಂಗಲ್ಲಿದೆ ನೋಡ್ಬೋದು. ಸೊ ಊರಿಂದ ನಮ್ಮ ಅಣ್ಣ ಬಂದು, ನಮ್ಮಮ್ಮಂಗೆ ಹುಷಾರಿರ್ಲಿಲ್ವಲ್ಲ, ನಮ್ಮಮ್ಮ ಬರೋಕ್ಕಾಗಿರಲಿಲ್ಲ. ಸೊ ನಮ್ಮ ಅಣ್ಣ ಬಂದು ಎಲ್ಲನೂ ರಾತ್ರಿಯಿಂದ ಈ ಸೀರಿಯಲ್ ಸೆಟ್ಟು ಹಾಗೆಯೇ ಡೆಕೋರೇಷನ್ ಎಲ್ಲ ಅವನೇ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಕೂಡ ಮಾಡಿ ಡೆಕೋರೇಷನು. ಸೊ ಅದ್ರದ್ದೆಲ್ಲ ಕ್ಲಿಪ್ಪಿಂಗ್ಸ್ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಸೊ ಓವರಾಲ್ ಒಂಥರ ಪ್ಲೆಸೆಂಟ್ ಡೇ ಅಂತ ಹೇಳ್ಬೋದು. ಹಾಗೆ ನಮ್ಮ ಒಂದು ಸ್ಪೆಷಲ್ thanks to ನಮ್ಮ ಶಾಪ್ ಏರಿಯಾ ಕಸ್ಟಮರ್ಸು, ಆ ಲೊಕ್ಯಾಲಿಟಿಲಿ ಇರೋ ಜನಕ್ಕೆ thanks ಹೇಳಬೇಕು. ಸೊ ಅಲ್ಲಿ ನಮ್ಮ ಇದರಲ್ಲಿ ಜಾಸ್ತಿ ಸೇಟುಗಳು ಆ ಥರ ಇದ್ದಾರೆ. ಪಾಪ ತುಂಬ ಜೈನ್ಸು ಎಸ್ಪೆಷಲಿ ತುಂಬ ಸಪೋರ್ಟ್ ಮಾಡಿದ್ರು. ಫಸ್ಟ್ ಡೇ ಆ ಶಾಪ್ ಓಪನ್ ಆಗಿದೆ ಅಂತ ತುಂಬ ಜನ ವಿಸಿಟ್ ಮಾಡಿದ್ರು. ಸೊ ಒಂಥರ ಫಸ್ಟ್ ಡೇನೇ ನನಗೆ ಪಾಸಿಟಿವ್ ವೈಬ್ಸ್ ಇತ್ತು ಅಂತಲೇ ಹೇಳ್ಬೋದು. ಸೊ ಒಂಥರ ಏನಂತಾರೆ, ಒಂದು ನಮ್ಮ ಬಿಸ್ನೆಸ್ಸಲ್ಲಿ ಒಂದು ಒಳ್ಳೆ ಡ್ರಾಸ್ಟಿಕ್ ಚೇಂಜ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ತುಂಬ ಜನ ಇವಾಗಲೂ ಅಷ್ಟೇ, ನಮ್ಮ ಏರಿಯಾ ಜನ ಅಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಒಬ್ಬರಿಂದ ಒಬ್ರಿಗೆ ಹೇಳ್ತಾರೆ, ಮತ್ತು ಹಂಗಲ್ಲ ಹಿಂಗೆ ಮಾಡಿ ಅಂತ ಸಜೆಸ್ಟ್ ಮಾಡ್ತಾರೆ. ಈ ಥರ ತಂದುಕೊಡಿ, ಆ ಥರ ತಂದುಕೊಡಿ ಅಂತ ತುಂಬ ಜನ ಸಪೋರ್ಟ್ ಮಾಡ್ತಾರೆ ನಮ್ಮ ಒಂದು ಲೊಕ್ಯಾಲಿಟಿಲಿ, ಅಂದರೆ ನಮ್ಮ ಶಾಪ್ ಇರೋವಂಥ ಒಂದು ಸರೌಂಡಿಂಗ್ಸಲ್ಲಿ ಅಂತಲೇ ಹೇಳ್ಬೋದು. So thank you so much. If in case ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ, ಒಂದು ಸ್ಪೆಷಲ್ thanks to ನಮ್ಮ ಓನರ್ ಹೇಳ್ಬೇಕಂದ್ರೆ. ಅವರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಒಂಥರ ಖುಷಿ ಆಗುತ್ತೆ, ನಾವು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಬಂದಾಗ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿದ್ರೆ ನಮಗೂ ಒಂಥರ ಖುಷಿ ಅಲ್ವಾ? ಸೊ ಆ ಥರ ಈಗ ಅಂಗಡಿ ಫುಲ್ಲು ಕಂಪ್ಲೀಟಾಗಿ ಕೆಲಸಗಳು ಮುಗ್ದಿದೆ. ಸೊ ತುಂಬ ಜನ ಆಲ್ರೆಡಿ ವಿಸಿಟ್ ಮಾಡ್ತಾಯಿದ್ದೀರಾ. ಬೊಟಿಕ್ಕಿಗೆ ಒಳ್ಳೆ ರೆಸ್ಪಾನ್ಸ್ ಇದೆ, ಅಗೇನ್ ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ. ಸೊ ಗೊತ್ತಿರಲಿಲ್ಲ ನಾನು ಸ್ಟಾರ್ಟಿಂಗ್ ಈ ಥರ ಸ್ಟಾರ್ಟ್ ಮಾಡಿದ್ಮೇಲೆ ಈ ಥರ ರೆಸ್ಪಾನ್ಸ್ ಬರುತ್ತೋ ಇಲ್ವೋ, ಪಾಪ ನನ್ನ ನಂಬ್ಕೊಂಡಿರೋ ಟೈಲರ್ಸ್ಗೆ ಕೆಲಸ ಸಿಗುತ್ತೋ ಇಲ್ವೋ, ಇದೊಂದು ಕನ್ಫ್ಯೂಷನ್ ನನಗಿದ್ದೇ ಇತ್ತು. ಬಟ್ ಆನ್ಲೈನಲ್ಲೂ ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರ, ಆನ್ಲೈನಲ್ಲೂ ಒಳ್ಳೊಳ್ಳೆ ಆರ್ಡರ್ಸ್ ಕೊಟ್ಟಿದ್ದೀರಾ, ಹಾಗೆ ಆಫ್ಲೈನಲ್ಲೂ ಅಷ್ಟೇ ಸಖತ್ತಾಗಿ ಆರ್ಡರ್ಸ್ ಕೊಡ್ತಾಯಿದ್ದೀರಾ. Thank you so much. If possible ನಿಮಗೇನಾದರೂ ಬೊಟಿಕ್ ಸರ್ವಿಸ್ ಬೇಕು ಅಂದರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಸೊ ನಿಮ್ಮ ಸೇವೆ, ನಿಮಗೆ ಸೇವೆ ಕೊಡೋದಕ್ಕೆ ಸದಾ ಸಿದ್ಧ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ನನ್ನ ಯೂಟ್ಯೂಬ್ ವ್ಯೂವರ್ಸ್ಗೆ ಹಾಗೆ ಸಬ್ಸ್ಕ್ರೈಬರ್ಸ್ಗೆ thank you so much. So ನಿಮ್ಮಿಂದ ಒಬ್ಬರಿಂದ ಒಬ್ಬರಿಗೆ ಶೇರ್ ಆಗಿ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಯಿತು. ಇವತ್ತು ನಾವು ಏನೇ ಇದ್ರೂ ಎಲ್ಲ ಕ್ರೆಡಿಟ್ಸು ಯೂಟ್ಯೂಬ್ ಸಪೋರ್ಟರ್ಸ್ಗೆ ಅಂತಲೇ ಹೇಳ್ತೀನಿ. ಸೊ ಫೈನಲಿ ಪೂಜೆದು ಕೆಲವೊಂದಷ್ಟು ಪಿಕ್ಸ್ ಅಟ್ಯಾಚ್ ಮಾಡಿದ್ದೀನಿ. ಸೊ ಫೈನಲಿ ನಮ್ಮ ಶಾಪ್ ಓಪನ್ ಆಗಿದೆ. Need all your blessings and support. ಹೀಗೆ ಸದಾ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ತಾ, ನಾನಾಗಲೇ ಹೇಳ್ದಂಗೆ ನಮ್ಮ ಶಾಪ್ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅಥವಾ ನೀವು ಗೂಗಲ್ ಮ್ಯಾಪ್ಸ್ಗೆ ಹೋಗಿ ಯಶ್ ಫ್ಯಾಷನ್ ಬಿಡದಿ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಲೊಕೇಶನ್ ಸಿಗುತ್ತೆ. ವಿಸಿಟ್ ಮಾಡ್ಬೋದು, ಸರ್ವಿಸ್ನ ತಗೋಬೋದು, ನಿಮಗೆ ಬೇಕಾಗಿರೋ ವಸ್ತುಗಳನ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ಸಲೂನ್ ಸರ್ವಿಸ್ ಕೂಡ ಅವೈಲಬಲ್ ಇರುತ್ತೆ, ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ thanks for watching. ನಮಸ್ಕಾರ.